ಗ್ಯಾರಂಟಿ. ಈಗ ಮತಗಳ್ಳತನ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿಯವರು ಪಾಪ ಡೆಲ್ಲಿಯಿಂದ ಕಷ್ಟ ಬಿದ್ದು ಗೊತ್ತಿಲ್ಲ, ಸ್ನಾನ ಮಾಡಿದ್ರು ಸ್ನಾನ ಮಾಡಿಲ್ಲೋ ಏನೋ ಗೊತ್ತಿಲ್ಲ, ಎದ್ದೆದ್ದು ಓಡ್ ಬಂದ್ರು. ನಾವು ತಿಳ್ಕೊಂಡ್ರಿ ಅವ್ರು ಎದ್ದೆದ್ದು ಓಡ್ ಬಂದಿದ್ದನ್ನು ನೋಡಿ ಪಾಪ ಇಲ್ಲಿ ಬಂದು ಅವರು ಆಫೀಸ್ಗೆ ಹೋಗಿ, ಯಾವುದು ಈ ಎಲೆಕ್ಷನ್ ಕಮಿಷನರ್ ಹತ್ರ ಹೋಗಿ ಅದೇನ್ ಟೇಬಲ್ ಗುದ್ದಿ ಟೇಬಲ್ ಹೊಡೆದಾಕ್ಬಿಡ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. ತುಸ್ ಪಟಾಕಿ ಬಂದಿದ್ದೆ, ಅವರು ಅಫಿಡೇವಿಟ್ ಕೇಳಿದ್ದೆ, ಓಡು ಮಗ ಓಡು ಮಗ ಓಡು ಮಗ ಅಂತ ಓಡೋಗ್ಬಿಟ್ರು ಏರ್ಪೋರ್ಟ್. ಅಂದ್ರೆ ಈಗ ಮಾಧ್ಯಮನೂ ಕೂಡ ಅದ್ರ ಬಗ್ಗೆ ಸರ್ವೆ ಮಾಡ್ತಾ ಇದೆ, ಎಲ್ಲ ಬೋಗಸ್, 80 ಓಟ್ ಐತೆ ಅಂದ್ರು, ಅಲ್ಲಿ ಓಟ್ ಹಾಕಿರೋದೇ 6 ಓಟು, ಇವೆಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ. ಅಂದ್ರೆ ತುಸ್ ಪಟಾಕಿ. ಅದರಿಂದ ಈಗ ಯಾರು ಮತಗಳನ್ನ ಕಳ್ತನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು, ಅದೇ ಬಂದು ಹೋರಾಟ ಮಾಡಿದ್ರು, ಅದೇ ರಾಜ್ಯದ ಮುಖ್ಯಮಂತ್ರಿ ಸುಮಾರು 30,000 ಮತಗಳನ್ನ ಕಳ್ತನ ಮಾಡಿದ್ದಾರೆ, ಖರೀದಿ ಮಾಡಿದ್ದಾರೆ. ಕಳ್ತನ ಖರೀದಿ ಅಂದ್ರೆ ಕಳ್ತನ ಮಾಡಿದ್ದಾರೆ. ಕಳ್ರೆ ಯಾರು ಈಗ? ಮೋದಿನ ರಾಹುಲ್ ಗಾಂಧಿನ? ಗೊತ್ತಾಯ್ತಲ್ಲ ಕಳ್ತನ. ಸಾಕ್ಷಿ ಇಬ್ರಾಹಿಂ ಅವರು ಕಾಂಗ್ರೆಸ್ಸಿನ ದೊಡ್ಡ ನಾಯಕರು. ನಾನಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅಲ್ಲಿಂದ ಓಡೋಗ್ಬೇಕಾಯ್ತು ಅಂತ ಹೇಳಿದ್ದಾರೆ. ನಾನೇ ಗೆಲ್ಸಿದ್ದು, ನಾನೇ ದುಡ್ಡು ಕೊಟ್ಟಿದ್ದು, ಸಾಲ ಮಾಡಿ ದುಡ್ಡು ಕೊಟ್ಟೆ, ಅದು ಸಾಲನ ಆಮೇಲೆ ಸಿದ್ದರಾಮಯ್ಯನವರು ಬ್ಲ್ಯಾಕ್ ಮನಿ ತಗೊಂಡು ಕೊಟ್ರು ಅಂತ ಅದನ್ನು ಹೇಳ್ಬಿಟ್ಟವ್ರು. ಇಷ್ಟೆಲ್ಲ ದಾಖಲೆಗಳಿದ್ದ ಮೇಲೂ ಯಾವ ಮುಖ ಇಟ್ಕೊಂಡು ಅಧಿವೇಶನಕ್ಕೆ ಬರ್ತಾರೆ ನಮ್ಗಂತೂ ಗೊತ್ತಿಲ್ಲ. ಪಕ್ಕಾ ಕೇಸು, ಪಕ್ಕಾ ಕೇಸು. ಏನ್ ನರೇಂದ್ರ ಮೋದಿಯನ್ನ ಟಾರ್ಗೆಟ್ ಮಾಡಿದ್ರು, ಈಗ ತಿರುಗುಬಾಣ ಆಗಿ ಅದು ರಾಹುಲ್ ಗಾಂಧಿಗೆ ಸಿದ್ದರಾಮಯ್ಯಗೆ ಬರ್ತಾ ಇದೆ. ಈ ಎಲ್ಲ ವಿಚಾರ ಚರ್ಚೆ ಆಗ್ತದೆ.
ಈಗ ಸರ್, ಕೆಲವೊಂದು ವೋಟರ್ ಐಡಿ ಅಂದ್ರೆ ವೋಟರ್ ಲಿಸ್ಟ್ ಹಾಕಿ ಈಗ 0 ಅಂತ ನಂಬರ್ ಹಾಕಿ, ಮನೆ ಡೋರ್ ನಂಬರ್ ಹಾಕಿ, ಮತ್ತೆ ಅದನ್ನೇ ಅವ್ನ ಒಂದೇ ಮನೆ ನಂಬರ್ 40 ಜನ.
ಇರ್ಲಿ ಬಿಡೋಣ, ಈಗ ಅಧಿವೇಶನ ಚರ್ಚೆ ಮಾಡೋಣ ಸಾಕು.
ಅದೆಲ್ಲ ಮಾಡ್ತಾ ಇದಾರಲ್ಲ ಈ ಅದಕ್ಕೆ ಅಲ್ಲ ದಾಖಲೆ ನಾನು ಹೇಳ್ತಾ ಇರೋದು, ದಾಖಲೆಗಳನ್ನ ಕೊಟ್ಟಿಲ್ಲ ಅಂತ ಹೇಳಿ ಚುನಾವಣಾ ಆಯೋಗ ಹೇಳಿದೆ.
ದಾಖಲೆ ಇರುತ್ತೆ.
ಡಿ.ಕೆ. ಶಿವಕುಮಾರ್ ಬಂದ್ರು, ಒಂದ್ ಪೇಪರ್ ಕೊಟ್ರು, ಹೋದ್ರು ಅಂತ ಹೇಳಿದಾರಲ್ಲ. ಸ್ವೇರಿಂಗ್ ತಗೊಳ್ಳಿ ಅಂದ್ರು, ದಾಖಲೆ ಕೊಡು ಅಂದ್ರು. ಇನ್ನು ಒಬ್ರು ಪತ್ತೆ ಅವತ್ತು ಬಿಟ್ರೆ ಇವತ್ತವರೆಗೂ ಒಬ್ರು ಚುನಾವಣಾ ಆಯೋಗದ ಮಕಾನು ನೋಡಿಲ್ಲ ಅವ್ರು, ತಿರುಗು ನೋಡಿಲ್ಲ ಆಫೀಸ್ ಕಡೆ. ಅವ್ರ ಯೋಗ್ಯತೆ ಏನು ಅಂತ ಕಾಂಗ್ರೆಸ್ ಯೋಗ್ಯತೆ ಗೊತ್ತಾಯ್ತಲ್ಲ. ತನಿಖೆ ಮಾಡ್ತಾರೆ, ಇವ್ರು ಕೊಟ್ರೆ ಚುನಾವಣಾ ಆಯೋಗ ತನಿಖೆ ಮಾಡ್ತದೆ, ಅದೊಂದು ಸ್ವತಂತ್ರ ಸಂಸ್ಥೆ.
ನಮಸ್ಕಾರ.